ನಮಸ್ತೆ ಎಲ್ಲರಿಗೂ. ಈ ಒಂದು ವಿಡಿಯೋದಲ್ಲಿ ಐದನೇ ತರಗತಿಯ ಕನ್ನಡ, ಗಣಿತ ಮತ್ತು ಪರಿಸರ ಅಧ್ಯಯನಕ್ಕೆ ಸಂಬಂಧಿಸಿದಂತೆ ಎರಡನೇ ಘಟಕದ ಮೇಲೆ ಯಾವ ರೀತಿ ಮಾದರಿ ಪ್ರಶ್ನೆ ಪತ್ರಿಕೆ ರಚಿಸ್ಕೋಬೋದು ಅಂತ ನೋಡೋಣ. ಈ ಒಂದು ವಿಡಿಯೋ ನಿಮಗೆ ಸ್ವಲ್ಪನಾದರೂ ಉಪಯೋಗ ಆಗಿದೆ ಅಂತ ಅನಿಸಿದರೆ ಪ್ಲೀಸ್ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೋತೀರಾ? ಐದನೇ ತರಗತಿಯಲ್ಲಿ ಕನ್ನಡದ ಎರಡನೇ ಒಂದು ಅಧ್ಯಾಯ ನದಿಯ ಅಳಲು ಅಂತ ಇದೆ. ಈ ಒಂದು ಪಾಠದ ಮೇಲೆ ಯಾವ ರೀತಿಯಾಗಿ ಇಪ್ಪತ್ತೈದು ಅಂಕದ ಪ್ರಶ್ನೆ ಪತ್ರಿಕೆಯನ್ನು ರಚನೆ ಮಾಡ್ಕೋಬಹುದು ಅಂತ ನೋಡೋಣ. ಇಲ್ಲಿ ಮಾದರಿ ಉತ್ತರಗಳನ್ನು ಸಹಿತ ಕೊಟ್ಟಿದ್ದೀನಿ. ಮೊದಲನೇದು, ಸರಿಯಾದ ಉತ್ತರ ಆರಿಸಿ ಬರೆಯಿರಿ, ನಾಲ್ಕು ಪ್ರಶ್ನೆಗಳು ಒಂದು ಅಂಕದ್ದು. ಎರಡನೇ ಮೇನು, ಗುಂಪಿಗೆ ಸೇರದ ಪದ ಗುರುತಿಸಿ ಬರೆಯಿರಿ, ನಾಲ್ಕು ಪ್ರಶ್ನೆ ಒಂದು ಅಂಕದ್ದು. ಮೂರನೇ ಮೇನು, ಸಂಯುಕ್ತಾಕ್ಷರಗಳನ್ನು ಬಳಸಿ ಪದಗಳನ್ನು ರಚಿಸಿ, ನಾಲ್ಕು ಪ್ರಶ್ನೆ ಒಂದು ಅಂಕದ್ದು. ನಾಲ್ಕನೇ ಮೇನು, ಅರ್ಥಪೂರ್ಣವಾದ ವಾಕ್ಯ ರಚಿಸು, ಎರಡು ಪ್ರಶ್ನೆ ಒಂದು ಅಂಕದ್ದು. ಐದನೇ ಮೇನು, ಒಂದು ವಾಕ್ಯದಲ್ಲಿ ಉತ್ತರಿಸಿ, ನಾಲ್ಕು ಪ್ರಶ್ನೆ ಒಂದು ಅಂಕದ್ದು. ಆರನೇ ಮೇನು, ಈ ವಾಕ್ಯಗಳನ್ನು ಯಾರು ಯಾರಿಗೆ ಹೇಳಿದರು, ಎರಡು ಮಾರ್ಕ್ಸ್ದು ಎರಡು ಪ್ರಶ್ನೆ. ಅದೇ ರೀತಿ ಕೊನೆಯದಾಗಿ ಏಳನೇ ಮೇನು, ನಾಲ್ಕೈದು ವಾಕ್ಯಗಳಲ್ಲಿ ಉತ್ತರಿಸಿ, ಒಂದು ಪ್ರಶ್ನೆ ಮೂರು ಅಂಕದ್ದು. ನೀರಿನ ಉಪಯೋಗಗಳನ್ನು ಪಟ್ಟಿ ಮಾಡಿ. ಈ ರೀತಿಯಾಗಿ ಇಪ್ಪತ್ತೈದು ಅಂಕದ ಪ್ರಶ್ನೆ ಪತ್ರಿಕೆಯನ್ನು ನಾವು ನಮ್ಮ ತರಗತಿಯ ಮಕ್ಕಳಿಗೆ ಯಾವ ರೀತಿಯಾಗಿ ಕೊಟ್ಟವರು ಚೆನ್ನಾಗಿ ಬರಿಬೋದು ಅಂತ ಅಂದ್ಕೊಂಡು ನೀಲನಕ್ಷೆಯನ್ನು ತಯಾರು ಮಾಡಿ ಮಾಡ್ಕೋಬಹುದು. ಇದಕ್ಕೆ ಮಾದರಿ ಉತ್ತರಗಳನ್ನು ನೋಡೋಣ. ಐದನೇ ತರಗತಿಯ ಗಣಿತದಲ್ಲಿ ಅಧ್ಯಾಯ ಎರಡು ಸಂಕಲನ ಅಂತ ಇದೆ. ಇದರಲ್ಲಿ ಯಾವ ರೀತಿಯಾಗಿ ಇಪ್ಪತ್ತೈದು ಅಂಕದ ಪ್ರಶ್ನೆ ಪತ್ರಿಕೆ ರಚನೆ ಮಾಡ್ಕೋಬಹುದು ನೋಡೋಣ. ಮೊದಲನೇ ಮೇನು, ಸರಿಯಾದ ಉತ್ತರ ಆರಿಸಿ ಬರೆಯಿರಿ, ನಾಲ್ಕು ಪ್ರಶ್ನೆ ಒಂದು ಅಂಕದ್ದು. ಎರಡನೇ ಮೇನು, ಬಿಟ್ಟ ಸ್ಥಳ ತುಂಬಿರಿ, ಐದು ಮಾರ್ ಐದು ಪ್ರಶ್ನೆಗಳು ಒಂದು ಅಂಕದ್ದು. ಮೂರನೇ ಮೇನು, ಮೊತ್ತವನ್ನು ಕಂಡುಹಿಡಿಯಿರಿ, ಎರಡು ಮಾರ್ಕ್ಸ್ದು ಮೂರು ಪ್ರಶ್ನೆ.
ನಾಲ್ಕನೇ ಮೇನು ಮೊತ್ತವನ್ನು ಕಂಡುಹಿಡಿಯಿರಿ, ಎರಡು ಪ್ರಶ್ನೆಗಳು ಮೂರು ಅಂಕದ್ದು. ಇವೆಲ್ಲವನ್ನು ಸಹಿತ D S C R T ಅವರ ಪ್ರಶ್ನೆಕೋಟೆಯಿಂದ ಆಯ್ಕೆ ಮಾಡಿಕೊಂಡಿರೋದು. ಐದನೇ ಮೇನು ಕೆಳಗಿನ ಸಮಸ್ಯೆಗಳನ್ನು ಬಿಡಿಸಿ, ಒಂದು ಪ್ರಶ್ನೆ ನಾಲ್ಕು ಅಂಕದ್ದು. ಇದಕ್ಕೆ ಮಾದರಿ ಉತ್ತರಗಳನ್ನು ನೋಡೋದಿದ್ರೆ, ಐದನೇ ತರಗತಿಯ ಪರಿಸರ ಅಧ್ಯಯನದಲ್ಲಿ ಎರಡನೇ ಪಾಠ ಕುಟುಂಬ ಅಂತ ಇದೆ. ಈ ಒಂದು ಪಾಠದ ಮೇಲೆ ಯಾವ ರೀತಿಯಾಗಿ ಪ್ರಶ್ನೆ ಪತ್ರಿಕೆ ರಚನೆ ಮಾಡ್ಕೋಬಹುದು ನೋಡೋಣ. ಮೊದಲನೇ ಮೇನು ಸರಿಯಾದ ಉತ್ತರ ಆರಿಸಿ ಬರೆಯಿರಿ, ನಾಲ್ಕು ಪ್ರಶ್ನೆಗಳು ಒಂದು ಅಂಕದ್ದು. ಎರಡನೇ ಮೇನು ಬಿಟ್ಟ ಸ್ಥಳ ತುಂಬಿರಿ, ಐದು ಪ್ರಶ್ನೆಗಳು ಒಂದು ಅಂಕದ್ದು. ಮೂರನೇ ಮೇನು ಸರಿ ಅಥವಾ ತಪ್ಪು ತಿಳಿಸಿ, ನಾಲ್ಕು ಪ್ರಶ್ನೆ ಒಂದು ಅಂಕದ್ದು. ನಾಲ್ಕನೇ ಮೇನು ಹೊಂದಿಸಿ ಬರೆಯಿರಿ, ಐದು ಪ್ರಶ್ನೆಗಳು ಒಂದು ಅಂಕದ್ದು. ಇನ್ನು ಒಂದು ವಾಕ್ಯದಲ್ಲಿ ಉತ್ತರಿಸಿ, ಮೂರು ಪ್ರಶ್ನೆಗಳು ಒಂದು ಅಂಕದ್ದು. ಆರನೇ ಮೇನು ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ, ಎರಡು ಅಂಕದ ಎರಡು ಪ್ರಶ್ನೆಗಳು. ಇದಕ್ಕೆ ಮಾದರಿ ಉತ್ತರಗಳನ್ನು ನೋಡೋದಿದ್ರೆ ಇಲ್ಲಿ ನೋಡಿ, ಇಲ್ಲಿ ಮಾದರಿ ಉತ್ತರದಲ್ಲಿ ತ್ರಿಕೋನ ಅಂತ ಕೊಟ್ಟಿದ್ದಾರೆ. ಎರಡನೇ ಪ್ರಶ್ನೆ ಅದು ಚೌಕ ಅಂತ ಆಗಬೇಕು. ಅಂದರೆ ಕೆಲವೊಂದು ಪ್ರಿಂಟಿಂಗ್ ಮಿಸ್ಟೇಕ್ಸ್ ಆಗಿದೆ ವೆಬ್ಸೈಟ್ಗಳಲ್ಲಿ. ಹೊಂದಿಸಿ ಬರೆಯಲು ಅಷ್ಟೇ, ಅಲ್ಲಿ ಉತ್ತರ ಸ್ವಲ್ಪ ಮಿಸ್ಟೇಕ್ ಆಗಿದೆ, ಸರಿ ಮಾಡ್ಕೊಳ್ಳೋಣ ನಾವು. ಎಲ್ ಬಿಗೆ ಸಂಬಂಧಿಸಿದ ಮುಂದಿನ ಒಂದು ವಿಷಯಗಳನ್ನು ನೆಕ್ಸ್ಟ್ ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಈ ಒಂದು ವಿಡಿಯೋ ನಿಮಗೆ ಉಪಯೋಗ ಆಗಿದೆ ಅಂತ ಭಾವಿಸ್ತೇನೆ. Thank you for watching.